ದೇಹದ ಚಿಕಿತ್ಸೆಯನ್ನು ಪ್ರಾರಂಭಿಸೋದು ಹೇಗೆ? ಪ್ಲಾಸಿಬೋ ಎಫೆಕ್ಟ್ ಬಗ್ಗೆ ನಾನು ಇವತ್ತು ಹೇಳ್ತಾ ಇರೋದು ನಿಮಗೆ. ಒಂದು ಪ್ರಶ್ನೆ, ಔಷಧಿಯೇ ಇಲ್ಲದೆ, ನಿಜವಾದ ಚಿಕಿತ್ಸೆ ಇಲ್ಲದೆ ಕೆಲವರು ಹೇಗೆ ಗುಣ ಆಗ್ತಾರೆ? ಕೆಲವರಿಗೆ ನೋವು ಕಡಿಮೆಯಾಗುತ್ತದೆ, ಒತ್ತಡ ಇಳಿಯುತ್ತದೆ, ನಿದ್ರೆ ಸುಧಾರಿಸ್ತದೆ. ಆದರೆ ಅವರು ತೆಗೆದುಕೊಂಡದ್ದು ಫೇಕ್ ಔಷಧಿ, ನಕಲಿ ಔಷಧಿನ. ಇದು ಜಾದೂ ಅಲ್ಲ, ಇದು ಯಾವ ಮೋಸ ಕೂಡ ಅಲ್ಲ ಫ್ರೆಂಡ್ಸ್. ಇದು ಒಂದು ವಿಜ್ಞಾನದಲ್ಲಿ ಸಾಬೀತಾದ ಒಂದು ಪ್ರಕ್ರಿಯೆ, ಅದೇ ಪ್ಲಾಸಿಬೋ ಎಫೆಕ್ಟ್ ಅಂತ. ಸೊ ಇಂದಿನ ವಿಡಿಯೋದಲ್ಲಿ ನಾವು ಏನು ನೋಡ್ತಾ ಇದ್ದೀವಿ ಅಂದರೆ, ಪ್ಲಾಸಿಬೋ ಅಂದರೆ ಏನು, ಅದು ಮೆದುಳಿನಲ್ಲಿ ಹೇಗೆ ಕೆಲಸ ಮಾಡ್ತದೆ, ನಿಜವಾದ ಅಧ್ಯಯನಗಳ ಕೆಲವು ಉದಾಹರಣೆಗಳು, ಯಾವ ರೋಗಗಳಲ್ಲಿ ಇದು ಸಹಾಯ ಮಾಡ್ತದೆ, ಹೇಗೆ ನಾವು ಮನಸ್ಸಿನ ಶಕ್ತಿಯನ್ನು ನೈತಿಕವಾಗಿ ಉಪಯೋಗಿಸ್ಬೋದು. ಕೊನೆವರೆಗೂ ನೋಡಿ, ನಾನು ನಿಮಗೆ ಒಂದು ಸರಳ ಮೈಂಡ್ ಬಾಡಿ ಹೀಲಿಂಗ್ ಅಭ್ಯಾಸವನ್ನು ಕೊಡ್ತೀನಿ. ಸೊ ಪ್ಲಾಸಿಬೋ ಅಂದರೆ ಏನು? ಸರಳವಾಗಿ ಹೇಳೋದಾದರೆ, ಪ್ಲಾಸಿಬೋ ಅಂತಂದರೆ ಕ್ರಿಯಾಶೀಲ ಔಷಧಿಯ ಅಂಶವಿಲ್ಲದೆ ಚಿಕಿತ್ಸೆ ಅಂತ. ಸೊ ಉದಾಹರಣೆಗೆ ಸಕ್ಕರೆ ಗುಳಿಗೆ, ಖಾಲಿ ಕ್ಯಾಪ್ಸುಲ್, ಕ್ಯಾಪ್ಸುಲ್ ಬಟ್ ಖಾಲಿ, ಅದರಲ್ಲಿ ಏನೂ ಇಲ್ಲ. ಉಪ್ಪಿನ ನೀರಿನ ಇಂಜೆಕ್ಷನ್, ಅಂದರೆ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ ಅಂತ ಅನ್ಕೋತಾರೆ, ಬಟ್ ಅದು ಉಪ್ಪಿನ ನೀರಿನ ಇಂಜೆಕ್ಷನ್. ಸೊ ಸಾಮಾನ್ಯ ಕ್ರೀಮ್, ಆದರೆ ಔಷಧಿ ಅಂಶ ಅದರಲ್ಲಿ ಯಾವುದೂ ಇಲ್ಲ. ಆದರೆ ಆಶ್ಚರ್ಯ ಏನಂದರೆ, ಕೆಲವರು ಇದನ್ನು ತೆಗೆದುಕೊಂಡ ನಂತರ ಸುಧಾರಣೆ ಅನುಭವಿಸ್ತಾರೆ ಫ್ರೆಂಡ್ಸ್. ಇದನ್ನು ಪ್ಲಾಸಿಬೋ ಎಫೆಕ್ಟ್ ಅಂತ ಕರೀತಾರೆ. ಆದರೆ ಇದಕ್ಕೆ ನಂಬಿಕೆ, ನಿಮ್ಮ ಮೆದುಳಿನ ಪ್ರಕ್ರಿಯೆ ಮತ್ತು ಆವಾಗ ದೇಹದ ಬದಲಾವಣೆ ಆಗುತ್ತೆ. ಇದು ನಿಮಗೆ ನಂಬಿಕೆ ಮೊದಲನೇದು ಇರಬೇಕು, ನಿಮಗೆ ಬಲವಾದ ಒಂದು ನಂಬಿಕೆ. ಆವಾಗ ಮೆದುಳು ಕೆಲಸ ಮಾಡುತ್ತೆ, ಅದರಿಂದ ದೇಹದ ಗುಣ ಆಗುತ್ತೆ, ದೇಹ ಬದಲಾವಣೆ ಆಗುತ್ತೆ, ಗುಣ ಆಗುತ್ತೆ. ಸೊ ವೈದ್ಯಕೀಯ ಸಂಶೋಧನೆಯಲ್ಲಿ ಪ್ಲಾಸಿಬೋ ಯಾಕೆ ಬಳಸ್ತಾರೆ? ಹೊಸ ಔಷಧಿ ಪರೀಕ್ಷಿಸುವಾಗ ವಿಜ್ಞಾನಿಗಳು ಎರಡು ಗುಂಪು ಮಾಡ್ತಾರೆ. ಗುಂಪು ಎನಲ್ಲಿ ನಿಜವಾದ ಔಷಧಿ, ಗ್ರೂಪ್ ಬಿನಲ್ಲಿ ಪ್ಲಾಸಿಬೋ ಅಂತ. ರೋಗಿಗೂ ಗೊತ್ತಿಲ್ಲ ಇದು, ಡಾಕ್ಟ್ರಿಗೂ ಗೊತ್ತಿಲ್ಲ. ಇದನ್ನು ಡಬಲ್ ಬ್ಲೈಂಡ್ ಸ್ಟಡಿ ಅಂತ ಹೇಳ್ತಾರೆ. ಯಾಕೆ? ಯಾಕಂದರೆ ಕೇವಲ ನಿರೀಕ್ಷೆಯ ಲಕ್ಷಣಗಳನ್ನ ಇದು ಬದಲಾಯಿಸ್ಬೋದು. ಔಷಧಿ ಪ್ಲಾಸಿಬೋಗಿಂತ ಸ್ವಲ್ಪ ಮಾತ್ರ ಉತ್ತಮವಾಗಿದ್ದರೆ ಅದು ತುಂಬ ಪರಿಣಾಮಕಾರಿ ಅಲ್ಲ ಅಂತ ತೀರ್ಮಾನಿಸ್ತಾರೆ. ಸೊ ಮೆದುಳಿನಲ್ಲಿ ಏನು ನಡೀತದೆ ಹಾಗಾದರೆ? ಪ್ಲಾಸಿಬೋ ತೆಗೆದುಕೊಂಡಾಗ ಇದು ಕೇವಲ ಕಲ್ಪನೆ ಅಲ್ಲ, ಇದು ಬ್ರೈನ್ ಸ್ಕ್ಯಾನ್ಗಳಲ್ಲಿ ಕಂಡಿರೋದಿದು. ನಂಬಿಕೆ ಇದ್ದಾಗ ಮೆದುಳು ಎಂಡೋರ್ಫಿನ್ಸ್, ಸಹಜ ನೋವು ನಿವಾರಕಗಳನ್ನ, ನ್ಯಾಚುರಲ್ ಆಗಿ ನಮ್ಮ ದೇಹದಲ್ಲಿ ಬರುವ ನೋವು ನಿವಾರಕಗಳನ್ನ ಬಿಡುಗಡೆ ಮಾಡ್ತದೆ. ಡೊಪಮಿನ್, ಉತ್ಸಾಹ ಅಥವಾ ಸಂತೋಷದ ಹಾರ್ಮೋನ್ ರಸಾಯನವನ್ನು, ಡೊಪಮಿನ್ ರಸಾಯನವನ್ನು ಬಿಡುಗಡೆ ಮಾಡ್ತದೆ. ಸೆರೋಟಿನ್, ಮನಃಶಾಂತಿ ರಸಾಯನ. ಇವು ಒಂದು ಗುಡ್ ರಸಾಯನ, ಅಂದರೆ ಒಳ್ಳೆ ರಸಾಯನ ಅಥವಾ ಗುಡ್ ಕೆಮಿಕಲ್ಸ್ ಅಂತ ಹೇಳ್ಬೋದು ಇವನ್ನ. ಎಂಡಾರ್ಫಿನ್, ಡೊಪಮಿನ್, ಸೆರೋಟಿನ್. ಇವು ಸೆರೋಟಿನ್ ಮನಃಶಾಂತಿಯ ರಸಾಯನ. ಇವು ನಮಗೆ ಪಾಸಿಟಿವ್ ಎಫೆಕ್ಟನ್ನು ಕೊಡ್ತವೆ ಹೀಲ್ ಆಗೋಕ್ಕೆ. ಇವು ನಿಮ್ಮ ನೋವನ್ನು ಕಡಿಮೆ ಮಾಡ್ತವೆ, ಮನಸ್ಥಿತಿಯನ್ನು ಸುಧಾರಿಸ್ತವೆ, ಒತ್ತಡವನ್ನು ಇಳಿಸ್ತವೆ, ಸ್ನಾಯು ಒತ್ತಡವನ್ನು ಕಡಿಮೆ ಮಾಡ್ತವೆ, ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇವು ಬೆಂಬಲಿಸ್ತವೆ ಫ್ರೆಂಡ್ಸ್. ಅಂದರೆ ನಂಬಿಕೆ ಇದ್ದಾಗ ಆ ರಾಸಾಯನಿಕ ಪ್ರತಿಕ್ರಿಯೆಯನ್ನು ತೋರಿಸ್ತದೆ ಅಂತ. ಸೊ ಪ್ಲಾಸಿಬೋ ಬಗ್ಗೆ ನಿಜವಾದ ಅಧ್ಯಯನಗಳು, ನೋವು ಅಧ್ಯಯನ ಅಂದರೆ ಕೆಲವರಿಗೆ ಶಕ್ತಿಶಾಲಿ ನೋವು ನಿವಾರಕ ಅಂತ ಹೇಳಿ ಪ್ಲಾಸಿಬೋ ಇದು ತುಂಬ ಒಳ್ಳೆಯದಿದೆ, ತುಂಬ ಶಕ್ತಿಶಾಲಿ ಇದೆ ಅಂತ ಸುಳ್ಳು ಹೇಳಿಬಿಟ್ಟು ಪ್ಲಾಸಿಬೋ ಕೊಟ್ಟರು. ಬಹಳ ಜನರಿಗೆ ಇದು ನೋವು ಕಡಿಮೆ ಆಯಿತು. ಸುಳ್ಳು ಅನ್ನೋ ಪದಗಳನ್ನು ಇದನ್ನು ಯೂಸ್ ಮಾಡ್ತಾಯಿದ್ರಿ, ಅದನ್ನು ನೆಗೆಟಿವ್ ಆಗಿ ತೊಗೊಳ್ಬಾರ್ದು. ಒಬ್ಬರನ್ನ ಹೀಲ್ ಮಾಡೋಕ್ಕೆ ಯೂಸ್ ಮಾಡಿರೋ ಪದ ಇದು, ಇದು ಸುಳ್ಳು ಅಂತಲ್ಲ. ನೋವು ನಿವಾರಕ ಅಂತ ಹೇಳಿ ಪ್ಲಾಸಿಬೋ ಕೊಟ್ಟರು, ಬಹಳ ಜನರಿಗೆ ನೋವು ಕಡಿಮೆ ಕೂಡ ಆಯಿತು. ಬ್ರೈನ್ ಸ್ಕ್ಯಾನ್ ತೋರಿಸ್ತು, ಬ್ರೈನ್ ಸ್ಕ್ಯಾನ್ ತೋರಿಸ್ತು ನೋವು ಕೇಂದ್ರಗಳು ಅವಾಗ ಅಂದರೆ ಒಂದು ಪೇಯ್ನ್ ಸೆಂಟರ್ಸ್ ಏನಿದೆಲ್ಲ ಅವೆಲ್ಲ ಶಾಂತ ಆಗೋಕ್ಕೆ, ಕಾಮ್ ಆಗೋಕ್ಕೆ ಶುರು ಆದವು. ಸೊ ನೀ ಸರ್ಜರಿ ಅಧ್ಯಯನ, ಕೆಲವರಿಗೆ ನಿಜವಾದ ಶಸ್ತ್ರಚಿಕಿತ್ಸೆ, ಕೆಲವರಿಗೆ ಕೇವಲ ಚರ್ಮ ಕತ್ತರಿಸಿದ ಹೊಲಿಗೆ, ಫೇಕ್ ಸರ್ಜರಿ ಕೊಡಲಾಯಿತು. ಎರಡೂ ಗುಂಪು ಸುಧಾರಣೆ ಕಂಡು. ಇದನ್ನು ಯಾವ ಯಾವ ರೀತಿ ಕಂಡುಹಿಡಿದಿದ್ದಾರೆ ಮತ್ತು ಯಾವ ರೀತಿ ಪ್ರಯೋಗ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನಿರೀಕ್ಷೆ ದೇಹದ ಚಿಕಿತ್ಸಾ ವ್ಯವಸ್ಥೆಯನ್ನು ಚಾಲನೆ ಮಾಡಿತು. ಪ್ಲಾಸಿಬೋ ಎಲ್ಲವನ್ನ ಗುಣಪಡಿಸೋಕ್ಕಾಗಲ್ಲ, ಸ್ಪಷ್ಟವಾಗಿ ಹೇಳ್ತೀನಿ. ಪ್ಲಾಸಿಬೋ ನೋವು, ಆತಂಕ, ಒತ್ತಡ, ನಿದ್ರೆ ಸಮಸ್ಯೆಗಳು, ಸ್ಟ್ರೆಸ್ ರಿಲೇಟೆಡ್ ಲಕ್ಷಣಗಳನ್ನು ಇದು ಸುಧಾರಿಸ್ತದೆ. ಆದರೆ ಬ್ಯಾಕ್ಟೀರಿಯಾ ಕೊಲ್ಲೋದಿಲ್ಲ, ಕ್ಯಾನ್ಸರ್ನ ತೆಗೆದುಹಾಕೋದಿಲ್ಲ, ಮೂಳೆಯನ್ನು ಜೋಡಿಸೋದಿಲ್ಲ, ಇನ್ಸುಲಿನ್ ಬದಲಾವಣೆ ಆಗಲ್ಲ ಇದರಿಂದ. ಸೊ ಹೋಲಿಸ್ಟಿಕ್ ಅಂದರೆ ವೈದ್ಯಕೀಯ, ನಮ್ಮ ಹೋಲಿಸ್ಟಿಕ್ ಚಿಕಿತ್ಸೆಯಲ್ಲಿ ಇದನ್ನು ನಾವು ಯೂಸ್ ಮಾಡ್ಬೋದು. ಹೋಲಿಸ್ಟಿಕ್ ಅಂದರೆ ವೈದ್ಯಕೀಯ ಚಿಕಿತ್ಸೆ ಬಿಟ್ಟು, ಅಂದರೆ ಮೆಡಿಸಿನ್ ಒಂದು ವೈದ್ಯಕೀಯ ಚಿಕಿತ್ಸೆನ ಬಿಟ್ಟು ಮಾಡೋದು. ಅಂದರೆ ಹೋಲಿಸ್ಟಿಕ್ ಅಂದರೆ ವೈದ್ಯಕೀಯ ಚಿಕಿತ್ಸೆ ಬಿಟ್ಟು ಬಿಡೋದಂತ ಅಲ್ಲ ಫ್ರೆಂಡ್ಸ್. ಸೊ ನೋಸೆಬ್ ಎಫೆಕ್ಟ್ ಅಂದ್ರೆ ಇದ್ರ ವಿರುದ್ಧ ಪರಿಣಾಮ, ನೆಗೆಟಿವ್ ಬಿಲೀಫ್, ನೆಗೆಟಿವ್ ಪರಿಣಾಮ. ಯಾರಾದರೂ ಹೇಳಿದರೆ ಈ ಔಷಧ ಸೈಡ್ ಇಫೆಕ್ಟ್ ಕೊಡ್ತದೆ ಅಂತಂದರೆ ಪ್ಲಾಸಿಬೋ ಆದರೂ ಕೆಲವರಿಗೆ ಸೈಡ್ ಇಫೆಕ್ಟ್ ಕಾಣಿಸ್ಬೋದು. ಇದರಲ್ಲಿ ಅವರಿಗೆ ಭಯ ಬರ್ಬೋದು, ಭಯದಿಂದ ಮೆದುಳಿಗೆ ಅದು ಹೋಗುತ್ತೆ. ಆಮೇಲೆ ದೇಹ ಪ್ರತಿಕ್ರಿಯೆ ಆಗೋದನ್ನು ನಿಧಾನ ಮಾಡುತ್ತೆ. ಆದ್ದರಿಂದ ಸಕಾರಾತ್ಮಕ ನಿರೀಕ್ಷೆ ಇದ್ದಾಗ ಚಿಕಿತ್ಸೆ ಆಗುತ್ತೆ, ಭಯದ ನಿರೀಕ್ಷೆ ಇದ್ದಾಗ ಹಾನಿಯಾಗ್ತದೆ. ಸೊ ಹೋಲಿಸ್ಟಿಕ್ ಹೀಲಿಂಗ್ನಲ್ಲಿ ಪ್ಲಾಸಿಬೋ ಪ್ರಿನ್ಸಿಪಲ್ ಅಂದರೆ ನಾವು ನಕಲಿ ಔಷಧಿ ಕೊಡೋದಿಲ್ಲ, ಆದರೆ ನಾವು ಉಪಯೋಗಿಸೋದು ವಿಶ್ವಾಸವನ್ನು, ಸುರಕ್ಷತೆಯ ಭಾವನೆಯನ್ನು, ಮಾರ್ಗದರ್ಶನವನ್ನು, ಬೆಂಬಲವನ್ನು ಮತ್ತು ಆ ರೋಗಿಗೆ ಆಶಾಭಾವನೆಯನ್ನು ನಾವು ಕೊಡ್ತೀವಿ. ಸೊ ರೋಗಿ ಯೋಚಿಸಿದರೆ ನಾನು ಗುಣವಾಗ್ತೀನಿ ಅಂತ ತನ್ನ ಮೆದುಳಿಗೆ ಆ ಸಂದೇಶವನ್ನು ಕಳಿಸಿದರೆ ದೇಹದ ಚಿಕಿತ್ಸೆ ವ್ಯವಸ್ಥೆ ಚುರುಕಾಗ್ತದೆ ಫ್ರೆಂಡ್ಸ್. ಸೊ ಚಿಕಿತ್ಸೆ ರಿಚುವಲ್ ಯಾಕೆ ಕೆಲಸ ಮಾಡ್ತದೆ ಅಂತಂದರೆ ನಿಮ್ಮ ರಿಚುವಲ್ ಸರಿ ಇರಬೇಕು. ಅಂದರೆ ಬೆಳಗಿನ ಯೋಗ, ಹರ್ಬಲ್ ಟೀ ಕುಡಿಯೋದು, ಧ್ಯಾನವನ್ನು ಮಾಡೋದು, ಪ್ರಾರ್ಥನೆಯನ್ನು ಮಾಡೋದು, ದೀಪವನ್ನು ಹಚ್ಚುವುದು, ಇವುಗಳನ್ನು ಜೊತೆಗೆ ಈ ಪ್ಲಾಸಿಬೋ ಎಫೆಕ್ಟ್ ತುಂಬ ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ್. ಯಾಕಂತಂದರೆ ರಿಚುವಲ್ ಸರಿ ಇದ್ದಾಗ ಮೆದುಳಿಗೆ ಸಿಗ್ನಲ್ಸ್ ಸರಿಯಾಗಿ ಪಾಸಿಟಿವ್ ಸಿಗ್ನಲ್ ಹೋದಾಗ ಹೀಲಿಂಗ್ ಮೋಡು ಆನ್ ಆಗುತ್ತೆ ಫ್ರೆಂಡ್ಸ್. ಸೊ ಇದೇ ಪ್ಲಾಸಿಬೋ. ಸೊ ವೈದ್ಯ ರೋಗಿ ಒಂದು ವಿಶ್ವಾಸದ ಶಕ್ತಿ ಕೂಡ ಇರಬೇಕು ಅಲ್ಲಿ. ರಿಸರ್ಚ್ ಏನು ಹೇಳ್ತದೆ ಅಂತಂದರೆ ಡಾಕ್ಟರ್ ಮೇಲೆ ವಿಶ್ವಾಸ ಇದ್ದರೆ ಫಲಿತಾಂಶ ಉತ್ತಮ ಅಂತ. ಸೊ ವಾರ್ಮ್ ಆಗಿ ಮಾತಾಡಬೇಕು, ಬೆಚ್ಚಗಾಗಿ ಮಾತಾಡಬೇಕು, ಕೂಲಾಗಿ ಮಾತಾಡಬೇಕು ಡಾಕ್ಟ್ರುಗಳು, ಪ್ಲಸ್ ಆತ್ಮವಿಶ್ವಾಸದಿಂದ ಮಾತಾಡಬೇಕು, ಸ್ಪಷ್ಟತೆ, ಇವು ಮೂರು ಇದ್ದಾಗ ಉತ್ತಮ ಚಿಕಿತ್ಸೆಯಲ್ಲಿ ಆಗುತ್ತೆ. ಸೊ ಒಂದು ವರ್ತನೆ ಅವ್ರದ್ದು ಕೂಲಾಗಿರಬೇಕು, ಭಯ ಹುಟ್ಟಿಸುವ ಥರ ಮಾತಿರ್ಬೋದು, ಆವಾಗ ಫಲ ಸಿಗಲ್ಲ ಅವ್ರಿಗೆ. ಸೊ ಮಾನವ ಸಂಪರ್ಕವೇ ಔಷಧಿ ಅಂತ ಹೇಳ್ಬೋದು. ಮಾನವ ಹೇಗೆ ಸಂಪರ್ಕ ಮಾಡ್ತಾನೆ ಅದಕ್ಕೆ ಆವಾಗ ಹೀಲಿಂಗು ಬೇಗ ಆಗುತ್ತೆ. ಓಕೆ, ಸೊ ನಿರೀಕ್ಷೆ ಜೀವಶಾಸ್ತ್ರ ಬದಲಿಸ್ತದೆ ಅಂತಂದರೆ ಎಕ್ಸ್ಪೆಕ್ಟೇಷನ್, ನಮ್ಮ ನಿರೀಕ್ಷೆ ನಮ್ಮ ಜೀವಶಾಸ್ತ್ರವನ್ನು ಬದಲಿಸ್ತದೆ. ಹೇಗೆ ಅಂತಂದರೆ ಹಾರ್ಮೋನ್ ಮಟ್ಟವನ್ನು, ಒತ್ತಡ ಪ್ರತಿಕ್ರಿಯೆ, ನೋವಿನ ಮಿತಿ, ರೋಗ ನಿರೋಧಕ ಪ್ರತಿಕ್ರಿಯೆ, ಉರಿಯೂತದ ಮಟ್ಟ. ಸೊ ಇದನ್ನು ಮೈಂಡ್ ಬ್ರೈನ್ ಇಮ್ಯೂನ್ ಕನೆಕ್ಷನ್ ಅಂತ ಹೇಳ್ತಾರೆ. ಸೊ ಒಂದು ಸರಳ ಉದಾಹರಣೆಯೊಳಗೆ ಹೇಳಬೇಕಂದ್ರೆ ನಾನು ನಿಮಗೆ ಒಂದು ಗುಳಿಗೆ ಕೊಟ್ಟೆ ಅಂತ ಹೇಳಿ, ಇದು Switzerland imported anti stress tablet ಅಂತ ನಾನು ನಿಮ್ಗೆ ಹೇಳಿಬಿಟ್ಟು ಕೊಡ್ತೀನಿ ನಿಮಗೆ. ಒಂದು ಯಾವುದೋ ಒಂದು ಗುಳಿಗೆ ಅಥವಾ ಒಂದು ಕ್ಯಾರೆಟ್ನೇ ಹಾಕಿ ಕೊಡ್ತೀನಿ. ಸಣ್ಣ ರೌಂಡ್ ಮಾಡಿ ಕ್ಯಾರೆಟ್ನ ಹಾಕಿ, ಇದು Switzerland imported anti stress relief ಅಂತ ಹೇಳಿಬಿಟ್ಟು ನಾನು ನಿಮಗೆ ಕೊಡ್ತೀನಿ. ನೀವು ಈಗ ಅದು ನಿಮ್ಮ ಮೈಂಡಲ್ಲಿ ಸೆರೋಟಿನ್, ಡೊಪಮೈನ್, ಈ ಹ್ಯಾಪಿ ಹಾರ್ಮೋನ್ಗಳನ್ನ ಅದು ಉತ್ಪಾದಿಸ್ತದೆ ನೀವು ಸಂತೋಷವಾಗಿದ್ದಾಗ. ಆಗ ನಾನು ಅದನ್ನು ಸುಳ್ಳು ಹೇಳಿದ್ರು ನೀವು ಅದನ್ನು ನಿಜ ಅಂತ ನಂಬ್ತೀರ. ಆಗ ನಿಮಗೆ ಅದು ಒಳ್ಳೆಯ ಫಲಿತಾಂಶವನ್ನು ಕೊಡ್ತದೆ ಫ್ರೆಂಡ್ಸ್. ನೀವು ಬೇಗ ಪರಿಣಾಮವನ್ನು ಅನುಭವಿಸ್ತೀರ. ಅದೇ ಗುಳಿಗೆ ಬಗ್ಗೆ ಹೋಗಲಿ ಇರಲಿ ಎಂದರೆ ಪರಿಣಾಮ ಕಡಿಮೆ ಆಗ್ತದೆ. ಅಂದರೆ ನೀವು ಯಾವುದಾದ್ರೂ ನೆಗೆಟಿವ್ ಥಿಂಕಿಂಗ್ ಮಾಡಿದ್ರೆ ಅದು ಪರಿಣಾಮ ಕಡಿಮೆ ಆಗ್ತದೆ. ಸೊ ಮೈಂಡ್ ಎಕ್ಸ್ಪೆಕ್ಟೇಷನ್ ಮ್ಯಾಟರ್ಸ್ ಇಲ್ಲಿ. ಸೊ ಮಕ್ಕಳಲ್ಲಿ ಪ್ಲಾಸಿಬೋ ಏಕೆ ಹೆಚ್ಚು ವರ್ಕ್ ಆಗ್ತದೆ ಅಂತಂದರೆ ಮಕ್ಕಳು ಸುಲಭವಾಗಿ ನಂಬ್ತಾರೆ, ಸಂಶಯ ಕಡಿಮೆ ಇರುತ್ತೆ ಮಕ್ಕಳಲ್ಲಿ, ಸೊ ಪ್ರತಿಕ್ರಿಯೆ ಹೆಚ್ಚಾಗಿರ್ತದೆ. ಅದಕ್ಕೆ ನಾವು ಮಕ್ಕಳಿಗೆ ಔಷಧಿ ಕೊಡುವಾಗ, ಟ್ಯಾಬ್ಲೆಟ್ಗಳನ್ನು ಕೊಡುವಾಗ ಏನಾದರೂ ಸುಳ್ಳು ಹೇಳಿಬಿಟ್ಟು ಟ್ಯಾಬ್ಲೆಟ್ ತಿನ್ನೋಕ್ಕೋಸ್ಕರ ನಾವು ಏನೋ ಒಂದು ಸುಳ್ಳು ಹೇಳಿಬಿಟ್ಟು ಮಕ್ಕಳಿಗೆ ಟ್ಯಾಬ್ಲೆಟ್ ಎಲ್ಲ ತಿನ್ನಿಸ್ತಾ ಇದ್ದು ನಿಮ್ಗೆ ನೆನಪಿರಬೇಕು, ಅಥವಾ ನೀವು ತಿನ್ನಿಸಿದ್ದು ನಿಮ್ಗೆ ನೆನಪಿರಬೇಕು ಅಲ್ವಾ. ಸೊ ಮಕ್ಕಳಲ್ಲಿ ಇದು ತುಂಬ ಚೆನ್ನಾಗಿ ಅಫೆಕ್ಟ್ ಮಾಡುತ್ತೆ. ಸೊ ಅಡಲ್ಟ್ ದೊಡ್ಡವರು ಏನು ಮಾಡ್ತಾರೆ, ಹೆಚ್ಚು ಡೌಟ್, ಕಡಿಮೆ ರೆಸ್ಪಾನ್ಸ್ ಅವರಲ್ಲಿ ಅಲ್ವಾ. ಸೊ ಧ್ಯಾನ ಮತ್ತು ಪ್ಲಾಸಿಬೋ ಹೇಗೆ ಕನೆಕ್ಷನ್ ಇದ್ದರೆ, ಮೆಡಿಟೇಷನಿಂದ ಸ್ಟ್ರೆಸ್ ಕಡಿಮೆ ಆಗುತ್ತದೆ, ಸಜೆಷನ್ಸ್ ಸ್ವೀಕಾರ ಹೆಚ್ಚಿಸ್ತದೆ. ಮೆಡಿಟೇಷನಿಂದ ಒತ್ತಡ ಕಡಿಮೆ ಆಗುತ್ತೆ, ಸ್ವೀಕಾರ ಹೆಚ್ಚಿಸ್ತದೆ, ನರ್ವಸ್ ಸಿಸ್ಟಮು ಕಾಮ್ ಡೌನ್ ಆಗುತ್ತೆ ನಿಮ್ಮದು. ಗೈಡೆಡ್ ಮೆಡಿಟೇಷನ್ದಿಂದ ಹೀಲಿಂಗ್ ರೆಸ್ಪಾನ್ಸ್ ಹೆಚ್ಚಿಸ್ತದೆ ಫ್ರೆಂಡ್ಸ್.
ಸೊ ನೈತಿಕ ಎಚ್ಚರಿಕೆ ಕೂಡ, ಸುಳ್ಳು ಹೇಳಬೇಡಿ ಇದರಲ್ಲಿ, ನಕಲಿ ಚಿಕಿತ್ಸೆ ಹೇಳಬೇಡಿ. ದೊಡ್ಡ ರೋಗಕ್ಕೆ ಪ್ಲಾಸಿಬೋ ವರ್ಕ್ ಮಾಡಲ್ಲ. ದೊಡ್ಡ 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 ರೋಗಗಳಿಗೆ ಪ್ಲಾಸಿಬೋ ಮಾತ್ರ ಕೊಡೋದು ಕೂಡ ನಾವು ಕೊಡೋದು ಇಲ್ಲ ಅದಕ್ಕೆ. ಸೊ ಸತ್ಯ ಪ್ಲಸ್ ಆಶಾಭಾವನೆಯನ್ನು ನೀಡಿ, ಭಯವನ್ನು ಕಡಿಮೆ ಮಾಡಿ, ವಿಶ್ವಾಸವನ್ನು ನಿರ್ಮಿಸಿ. ಸೊ ಪ್ರಾಕ್ಟಿಕಲ್ ಹೀಲಿಂಗ್ ಎಕ್ಸಸೈಸ್ ಅಂತಂದರೆ, ನೀವು ಒಂದು ಈಗಲೇ ಕಣ್ಣುಗಳನ್ನ ಮುಚ್ಚಿ, ನಿಮ್ಮ ಹೃದಯದ ಮೇಲೆ ಕೈ ಇಡಿ, ಉಸಿರನ್ನು ಎಳೆದುಕೊಳ್ಳಿ, ನಾನು ಸುರಕ್ಷಿತ ಅಂತ ನಿಮ್ಮ ಮೆದುಳಿಗೆ ಈ ಸಂದೇಶವನ್ನು ಕಳಿಸಿ. ಮತ್ತು ಉಸಿರು ಬಿಡ್ತಾ ನನ್ನ ದೇಹ ಗುಣ ಆಗ್ತಾ ಇದೆ, ಗುಣ ಆಗ್ತಾ ಇದೆ, ಅದಕ್ಕೆ ನೀವು ಅದನ್ನು ಉಸಿರನ್ನು ಇಳಿಸ್ತಾ ಇದ್ದೀರ. ಉಸಿರು ಇಳಿಸುವಾಗ ನನ್ನ ದೇಹ ಗುಣ ಆಗ್ತಾ ಇದೆ ಅಂತ ಈ ಥರ ಅಫರ್ಮೇಷನ್ನ ಮಾಡಿ ನಿಮ್ಮ ಮೈಂಡಿಗೆ, ನಿಮ್ಮ ಮೆದುಳಿಗೆ ಈ ಸಂದೇಶವನ್ನು ಕಳಿಸಿ. ಇದನ್ನು ನೀವು 10 ಬಾರಿ ಮಾಡಿ ಫ್ರೆಂಡ್ಸ್. ಸೊ ಕೊನೆಯದಾಗಿ ಹೇಳಬೇಕು ಅಂದರೆ, ನಿಮ್ಮ ಮನಸ್ಸು ನಿಮ್ಮ ಔಷಧಾಲಯ. ಪ್ರತಿ ಆಲೋಚನೆ ರಸಾಯನ, ಪ್ರತಿ ನಂಬಿಕೆ ಜೀವಶಾಸ್ತ್ರ, ಪ್ರತಿ ನಿರೀಕ್ಷೆ ಅದೊಂದು ಸಿಗ್ನಲು. ಸೊ ಬೆಸ್ಟ್ ಹೀಲಿಂಗ್ ಯಾವಾಗ ಆಗುತ್ತೆ ಅಂತಂದರೆ, science plus life style plus mind set, ಈ ಮೂರು ಒಟ್ಟಿಗೆ ಕೂಡಿದಾಗ <coughs> ಫಾಸ್ಟ್ ಹೀಲಿಂಗು ಆಗುತ್ತೆ ನಿಮ್ಮದು. ಓಕೆ, ಇನ್ನು ಈ ವಿಡಿಯೋ ನಿಮಗೆ ಹೊಸ ಅರಿವು ಕೊಟ್ಟಿದ್ದರೆ, ಮನಸ್ಸೇ ಔಷಧಿ, ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಸ್ಟ್ರೆಸ್ ಇರೋರಿಗೆ ಶೇರ್ ಮಾಡಿ ಮತ್ತು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. Holistic health, mind body healing, natural life ಸ್ಟೈಲ್ಗಾಗಿ ನನ್ನ ಪೇಜನ್ನು ಫಾಲೋ ಮಾಡಿ, ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳಿ. ನಿಮ್ಮ ಮನಸ್ಸು ಇವಾಗ ಒಂದು ಡಾಕ್ಟರ್ ಇದ್ದ ಥರ.